Mudalagi ತಾಲೂಕಿನ ತುಕಾನಟ್ಟಿ ಗ್ರಾಮ ಪಂಚಾಯಿತಿ ಸನ್ 2020 ಹಾಗೂ 21ರಿಂದ 2025 ಹಾಗೂ 26ರವರೆಗಿನ ಆಡಳಿತ ಮಂಡಳಿಗೆ ಅಭಿನಂದನಾ ಸಮಾರಂಭ ಹಾಗೂ 5 ವರ್ಷದ ಅಧಿಕಾರವನ್ನು ಸಂಪೂರ್ಣವಾಗಿ ಮುಗಿಸಿದ್ದಕ್ಕೆ ಪಂಚಾಯಿತಿ ಅಧಿಕಾರಿಗಳಿಂದ ಎಲ್ಲ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಾಯತ್ರಿ ರಾಮಪ್ಪ ಬಾಗೇವಾಡಿ, ಉಪಾಧ್ಯಕ್ಷರಾದ ಸುನಂದ ಯಮನಪ್ಪ ಭಜಂತ್ರಿ, ಗಂಗಾರಾಮ್ ಸಣ್ಣಲಕ್ಕಪ್ಪ ಹಮ್ಮನ್ನವರ್, ಕುಮಾರ್ ಭೀಮಪ್ಪ ಮರ್ದಿ, ತಿಪ್ಪಣ್ಣ ಬಾಲಪ್ಪ ಹುಲಕುಂದ್, ರತ್ನವ್ವ ಮಲ್ಲಪ್ಪ ನಾವಿ, ಲಕ್ಷ್ಮವ್ವ ಲಕ್ಷ್ಮಣ ನಾಗನ್ನವರ್, ಮಹಾದೇವಿ ರವೀಂದ್ರ ಗದಾಡಿ, ಅಕ್ಕವ್ವ ದುರುದುಂಡ್ಯಪ್ಪ ಅರಭಾವಿ, ಪುಂಡಲಿಕ್ ಗೋವಿಂದಪ್ಪ ಬಾಗೇವಾಡಿ, ಸರಸ್ವತಿ ಶಾನೂರ್ ಉಪ್ಪಾರ್, ವೆಂಕಪ್ಪ ಭೀಮಪ್ಪ ಗೋಡಿ, ಲಕ್ಕವ್ವ ಲಕ್ಕಪ್ಪ ಕೊನ್ನೂರ್, ಸತ್ಯಪ್ಪ ದುಂಡಪ್ಪ ಮಲ್ಲಾಪುರ್, ಮಹಾದೇವಿ ಸಿದ್ದಪ್ಪ ಹನ್ಮನವರ್, ಯಲಪ್ಪ ರಾಜಪ್ಪ ಬೆಳಿಗೌಡ್ರ, ರಮೇಶ್ ಯಲ್ಲಪ್ಪ ಹುಲ್ಕುಂದ್, ಸಿದ್ದಪ್ಪ ಕೃಷ್ಣಪ್ಪ ಹುಲ್ಕುಂದ್ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸತ್ಯಪ್ಪ ಎಲ್ ಬಬಲಿ, ಲೆಕ್ಕ ಸಹಾಯಕರಾದ ವಿಠಲ್ ಮಾವರ್ಕರ್, ಕಾರ್ಯದರ್ಶಿಗಳಾದ ಅರ್ಜುನ್ ಕಮತ್ಗಿ ಮತ್ತು ರಾಜು ದೊಡ್ಮನಿ, ಜಗದೀಶ್ ಗದಾಡಿ, ಮಂಜಪ್ಪ ಮರ್ದಿ, ಗೋವಿಂದ್ ನಾವಿ, ಬಾಲಚಂದ್ರ ಹನುಮಂತ ಗದಾಡಿ, ಉದ್ದಪ್ಪ ದುರದುಂಡಿ, ಮುತ್ಯಪ್ಪ ಹುಲ್ಕುಂದ್ ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಸಂಪಾದನೆ ಮಠ ಅಲ್ಲಿ ನಮ್ಮೊಂದು ಸತ್ಕಾರ ಇತ್ತು. ಅವಾಗ.
ನಮ್ಗೆ ಒಂದು ತೊಡೆ ಜನ ಕೈ ಬಿಟ್ರು ನಮ್ಮನ್ನ, ನಮ್ಮ ನಡು ನೀರಾಗ ಕೈ ಬಿಟ್ರು ಅವ್ರು. ಲಾಸ್ಟ್ ನಾವು ಸಿದ್ದಪ್ಪ ಅಮ್ಮನವರು ಮತ್ತು LIC Siddanna ಮತ್ತು ರಾಮ್ಜಿ ಅವ್ರಿಗೆ ಕೇಳ್ಕೊಂಡ್ರು ನಾವು ಹಿಂಗೆ ಮಾಡಿ ಹಿಂಗಾಗೈತಿ ಅಂತೇಳಿ ಅನ್ನೋದ್ಲೆ ಎಲ್ಲ ಅದೇನಿಲ್ಲ, ನಾವು ಏನು ಮಾಡ್ತು ಒಟ್ಟು ಅನುಕೂಲ ಮಾಡ್ತು, ನೀವು ತಯಾರಿ ಮಾಡ್ಕೋರಿ ಅಂತೇಳಿ ಅನ್ನೋದ್ಲೆ ಲಾಸ್ಟ್ ಮೂಮೆಂಟ್ ಕುಮಾರ್ ಅವರು ಎಲ್ಲರೂ ಬೆಳಗಿನ ಮಠ 10 ಗಂಟೆ ಮಠ ನಮ್ಮದು ಚಾನ್ಸ ಇದ್ರಿಕಿಲ್ಲ.
ಬೆಳಗಾವಿ ಜಿಲ್ಲಾ ಎಂಪವರ್ ನ್ಯೂಸ್ ವರದಿಗಾರ ವೀರಭದ್ರ ಕೋರಿ.